Hi hello Karnataka, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. Guru, Bigg Boss Kannada season 11 finale ಇನ್ನೇನು ಒಂದೇ ದಿನ ಗುರು ಬಾಕಿ. ನಾಳೆ ಸಂಜೆ 6 ಗಂಟೆಯಿಂದ ಗ್ರ್ಯಾಂಡ್ ಫಿನಾಲೆ ಶುರು ಆಗೋಗುತ್ತೆ. ನಾಳೆ ಬೆಳಿಗ್ಗೆ 11 ಗಂಟೆಗೆ ವೋಟಿಂಗ್ ಲೈನ್ ಬೇರೆ ಕ್ಲೋಸ್ ಆಗೋಗುತ್ತೆ. ಇದೆಲ್ಲದಕ್ಕಿಂತ ಸುದೀಪ್ ಸರ್ದು ಲಾಸ್ಟ್ ಸೀಸನ್ ಇದು. ಸುದೀಪ್ ಸರ್ ಕೊನೆಯ ಸೀಸನ್ ಇದು. ಸುದೀಪ್ ಸರ್ ಆಲ್ರೆಡಿ ಅನೌನ್ಸ್ ಮಾಡಿದ್ದಾರೆ ನನ್ನ ಕೊನೆ ಸೀಸನ್ ಅಂತ. ನೆಕ್ಸ್ಟ್ ಸೀಸನ್ ಇಂದ ಅದ್ ಯಾರು ನಡ್ಸ್ಕೊಡ್ತಾರೋ, ಸುದೀಪ್ ಸರ್ ತರನೇ ನಡ್ಸ್ಕೊಡಕ್ ಆಗುತ್ತೋ? ನಾವ್ ಯಾಕಂದ್ರೆ ಫಸ್ಟ್ ಸೀಸನ್ ಇಂದ ನೋಡಿರೋದು ಸುದೀಪ್ ಸರ್ ನಡ್ಸ್ಕೊಟ್ಟಿರೋದು. ತುಂಬಾ ಸಖತ್ತಾಗಿ ನಡ್ಸ್ಕೊಡ್ತಿದ್ರು. ಯಾವ್ಯಾವ ರೀತಿ ಕ್ಲಾಸ್ ತಗೊಂಬೇಕಿತ್ತು ಆ ರೀತಿನೇ ಕ್ಲಾಸ್ ತಗೊಂತಿದ್ರು. ತುಂಬಾ ಸಖತ್ತಾಗಿ ನಡ್ಸ್ಕೊಡ್ತಿದ್ರು. ಇವಾಗ 11 ಸೀಸನ್ ಗುರು, 11 ಸೀಸನ್ ಇಂದ ಮಾಡ್ಕೊಂಡ್ ಬರ್ತಿದ್ದಾರೆ. ಇದು ಅವರ ಕೊನೆಯ ಸೀಸನ್. ಸುದೀಪ್ ಸರ್ ಕೊನೆಯ ಸೀಸನ್ ಅಲ್ಲಿ ಯಾರ ಕೈಯನ್ನ ಎತ್ತುತ್ತಾರೆ? ಯಾರು ಬಿಗ್ ಬಾಸ್ ಕನ್ನಡ ಸೀಸನ್ 11 ಗೆಲ್ತಾರೆ? ಸುದೀಪ್ ಸರ್ ಇಲ್ದೆ ನಾವು ಬಿಗ್ ಬಾಸ್ ನು ಊಹೆ ಮಾಡ್ಕೊಳಕ್ ಆಗಲ್ಲ. ಆ ರೀತಿ ಇವಾಗ ಅವ್ರದ್ದು ಬಿಗ್ ಬಾಸ್ ಏರಾ ಎಂಡ್ ಆಗ್ತಿದೆ. ಸುದೀಪ್ ಸರ್ 11 ವರ್ಷ ಬಿಗ್ ಬಾಸ್ ನಡ್ಸ್ಕೊಟ್ಟಿದ್ದಾರೆ. ಲಾಸ್ಟ್ ವೀಕ್ ನಡೆದಿದೆ ಸುದೀಪ್ ಸರ್ ಲಾಸ್ಟ್ ಪಂಚಾಯತಿ. ಇವಾಗ ಫಿನಾಲೆ ಅಷ್ಟೇ, ಫಿನಾಲೆ ಮಾತ್ರ ಬಾಕಿ ಇರೋದು. ಸುದೀಪ್ ಸರ್ ಆದ್ಮೇಲೆ ಅದ್ ಯಾರು ನಡ್ಸ್ಕೊಡ್ತಾರೆ ನೋಡೋಣ. ಇವಾಗ ಯಾರು ಗೆಲ್ಬೋದು ಬಿಗ್ ಬಾಸ್ ಕನ್ನಡ ಸೀಸನ್ 11? ಯಾರು ಗೆಲ್ಬೋದು ನಿಮ್ಮ ಪ್ರಕಾರ? ಇವಾಗ ನೋಡಿ, ಬಿಗ್ ಬಾಸ್ ವಿನ್ನರ್ ಡಿಸೈಡ್ ಆಗೋದು ವೋಟ್ಸ್ ಇಂದ ತಾನೆ. ಯಾರಿಗ್ ಜಾಸ್ತಿ ಮತ ಬರುತ್ತೋ ಅವರೇ ತಾನೆ ವಿನ್ನರ್ ಆಗೋದು. ಇನ್ನು ವೋಟಿಂಗ್ ಲೈನ್ ಕ್ಲೋಸ್ ಆಗಿಲ್ಲ. ನಾಳೆ ಬೆಳಿಗ್ಗೆ 11 ಗಂಟೆವರೆಗೂ ಇದೆ. ಆಲ್ರೆಡಿ ರೂಮರ್ಸ್ ಹರಿದಾಡ್ತಿದೆ, ಇವ್ರು ವಿನ್ನರ್ ಅಂತೆ, ಅವ್ರು ವಿನ್ನರ್ ಅಂತೆ. ನೀವು ಅದನ್ನೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ನೀವು ವೋಟ್ ಮಾಡೋದು ಮುಖ್ಯ ಆಗುತ್ತೆ. ತುಂಬಾ ಜನ ಆಲ್ರೆಡಿ ವೋಟ್ ಮಾಡ್ತಿದ್ದಾರೆ, ತುಂಬಾ ವೋಟ್ಸ್ ಬರ್ತಿದೆ. ನೀವು ವೋಟ್ ಮಾಡೋದನ್ನ ನಿಲ್ಸ್ಬೇಡಿ. ಏನೋ ರೂಮರ್ಸ್ ಎಲ್ಲ ಕೇಳ್ಕೊಂಡು ಇವರೇ ಗೆದ್ದಂತೆ ಆಲ್ರೆಡಿ, ಇವರೇ ಅಂತ ಬಿಗ್ ಬಾಸ್ ವಿನ್ನರ್, ಅದನ್ನೆಲ್ಲ ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ನೀವು ಬರೇ ವೋಟ್ ಮಾಡ್ತಾನೆ ಇರ್ಬೇಕು. ನೋಡಿ, ವೋಟ್ಸ್ ಮೇಲೆ ಡಿಸೈಡ್ ಆಗೋದು. ನೀವು ಪ್ರತಿಯೊಂದು ಸೋಷಿಯಲ್ ಮೀಡಿಯಾ ಸರ್ವೆ ನೀವು ಚೆಕ್ ಮಾಡ್ಕೊಳ್ಳಿ, ಯೂಟ್ಯೂಬ್ ಕಮ್ಯುನಿಟಿ ಪೋಲ್ ಅಲ್ಲಿ ಚೆಕ್ ಮಾಡ್ಕೊಳ್ಳಿ, ದೊಡ್ಡ ದೊಡ್ಡ ಯೂಟ್ಯೂಬ್ ಚಾನೆಲ್ ಅಲ್ಲಿ ಚೆಕ್ ಮಾಡ್ಕೊಳ್ಳಿ, ಯಾರ್ಯಾರಿಗೆ ಯಾವ್ಯಾವ ರೀತಿ ವೋಟ್ಸ್ ಬರ್ತಿದೆ ಚೆಕ್ ಮಾಡ್ಕೊಳ್ಳಿ. ಅದೇ ರೀತಿನೇ ಜಿಯೋ ಸಿನಿಮಾದಲ್ಲಿ ಬರ್ತಿರೋದು. ತುಂಬಾ ವೋಟ್ಸ್ ಬರ್ತಿದೆ, ರೆಕಾರ್ಡ್ ಮಾಡೇ ಮಾಡ್ತಾರೆ ಈ ಸಲ. ಟಾಪ್ ವಿನ್ನರ್ ಆಗ್ತಾರಲ್ಲ, ಅವ್ರು ರೆಕಾರ್ಡ್ ಮಾಡೇ ಮಾಡ್ತಾರೆ. ನೀವು ಅದನ್ನೆಲ್ಲ ತಲೆ ಕೆಡ್ಸ್ಕೊಂಡಂಗೆ ಯಾವ್ದಕ್ಕೂ ತಲೆ ಕೆಡ್ಸ್ಕೊಂಬೇಡಿ. ನೀವು ವೋಟ್ ಮಾಡಿ. ವೋಟ್ಸ್ ಇಂದ ಡಿಸೈಡ್ ಆಗಲ್ಲ ಅದೆಲ್ಲ ಹೇಳ್ತಾರೆ. ನೀವು ಅದಕ್ಕೆಲ್ಲ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ವೋಟ್ ಮಾಡಿ, ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಗೆ ವೋಟ್ ಮಾಡಿ. ಡಿಸರ್ವಿಂಗ್ ಕಂಟೆಸ್ಟೆಂಟ್ ವಿನ್ನರ್ ಆಗ್ಬೇಕು. ಅತಿ ಹೆಚ್ಚು ವೋಟ್ಸ್ ಯಾರು ಪಡ್ಕೊಂತಾರೋ ಅವರೇ ವಿನ್ನರ್ ಆಗ್ಬೇಕು. ಮುಂಚೆನೆ ಡಿಸೈಡೆಡ್ ಅದೆಲ್ಲ ಏನು ಇಲ್ಲ, ಅವರೇ ವಿನ್ನರ್ ಆಗೋದು. ಯಾರು ನೀವು ಜಾಸ್ತಿ ವೋಟ್ ಮಾಡ್ತೀರೋ ಅವರೇ ವಿನ್ನರ್ ಆಗೋದು. ನೀವು ವೋಟ್ ಮಾಡೋದನ್ನ ಮಾತ್ರ ಮಿಸ್ ಮಾಡಬೇಡಿ. ನಾಳೆ 11 ಗಂಟೆಗೆ ಮುಗ್ದೋಗುತ್ತೆ, ವೋಟಿಂಗ್ ಲೈನ್ಸ್ ಕ್ಲೋಸ್ ಆಗೋಗುತ್ತೆ. ಇವಾಗ ಇನ್ನೇನು ಆಲ್ರೆಡಿ 7 ಗಂಟೆ, ಇನ್ನು ಕೇವಲ 16 ಗಂಟೆ ಅಷ್ಟೇ, ವೋಟಿಂಗ್ ಲೈನ್ಸ್ ಕ್ಲೋಸ್ ಆಗೋಗುತ್ತೆ. ನೀವು ವೋಟ್ ಮಾಡ್ತಾನೆ ಇರ್ಬೇಕು. ಅಕೌಂಟ್ ಐಡಿ ಕ್ರಿಯೇಟ್ ಮಾಡ್ಕೊಳ್ಳಿ, ವೋಟ್ ಮಾಡಿ. ಡಿಸರ್ವಿಂಗ್ ಕಂಟೆಸ್ಟೆಂಟ್ ಗೆಲ್ಬೇಕು. ಹೊರಗಡೆ ಫ್ಯಾನ್ ಬೇಸ್ ಕ್ರಿಯೇಟ್ ಆಗಿರೋದು ಮೇನ್ ಆಗಿ ಟಾಸ್ಕ್, ಎಂಟರ್ಟೈನ್ಮೆಂಟ್ ಮತ್ತೆ ವ್ಯಕ್ತಿತ್ವ, ಈ ಮೂರಲ್ಲೂ ಟಾಪ್ ಅಲ್ಲಿ ಇರ್ತಾರೆ ನೋಡಿ, ಅವರಿಗೆ ಯಾವಾಗ್ಲೂ ಫ್ಯಾನ್ ಬೇಸ್ ಜಾಸ್ತಿ ಇರುತ್ತೆ. ಈ ಸಲ ರೆಕಾರ್ಡ್ ಮಾಡೇ ಮಾಡ್ತಾರೆ, ವಿನ್ನರ್ ಆಗೋರು. ತುಂಬಾ ತುಂಬಾ ವೋಟ್ ಬೀಳ್ತಿದೆ ಹನುಮಂತಣ್ಣ, trivikram ಮತ್ತೆ mokshita ಅವರಿಗೆ. ಅದರಲ್ಲಿ ಟಾಪ್ ಅಲ್ಲಿರೋದು ಹನುಮಂತಣ್ಣಗೆ. ಹನುಮಂತಣ್ಣ ಗೆಲ್ಲೋ ಚಾನ್ಸಸ್ ತುಂಬಾನೇ ಇದೆ.
ನೀವು ಅದನ್ನೆಲ್ಲ ತಲೆ ಕೆಡ್ಸ್ಕೊಂಡಂಗೆ ಏನೇನೋ rumours already Bigg Boss decide ಮಾಡ್ಬಿಟ್ಟಿದ್ದಾರೆ, ಇವರಿಗೆ ವಿನ್ನರ್ ಮಾಡೋದು, ನಾವು ವೋಟ್ ಮಾಡಿದ್ರೆ ಏನು, ನಮ್ಮ ವೋಟ್ ಲೆಕ್ಕಕ್ಕೆ ಇರಲ್ಲ, ಸುಮ್ನೆ ನಾವ್ಯಾಕೆ ವೋಟ್ ಮಾಡ್ಬೇಕು, ಅದನ್ನೆಲ್ಲ ನೀವು ಚಿಂತೆ ಮಾಡ್ಬೇಡಿ. ಸುಮ್ನೆ ವೋಟ್ ಮಾಡಿ. ನೀವು ಡಿಸರ್ವಿಂಗ್ ಕಂಟೆಸ್ಟೆಂಟ್ ಗೆಲ್ತಾರೆ, ನೋಡ್ತೀರಿ ಈ ಸಲ. ಏನಕ್ಕಂದ್ರೆ ಪ್ರತಿಯೊಂದು ಸರ್ವೆ, ನೀವು ಯಾವುದೇ ಯೂಟ್ಯೂಬ್ ಕಮ್ಯುನಿಟಿ, ಅದು 1 ಲಕ್ಷ, 1.5 ಲಕ್ಷ, 2.5 ಲಕ್ಷ, 3 ಲಕ್ಷ, ಈ ತರ ದೊಡ್ಡ ದೊಡ್ಡ ಸ್ಯಾಂಪಲ್ ಇದ್ರಲ್ಲಿ ಹನುಮಂತಣ್ಣ ತುಂಬಾ ಮುಂದೆ ಇದ್ದಾರೆ. ತುಂಬಾ 50-60% ಮತಗಳನ್ನೆಲ್ಲ ತಗೊಂಡಿದ್ದಾರೆ. trivikram ಮತ್ತೆ mokshita ಅವ್ರಿಗೆ ನೆಕ್ ಟು ನೆಕ್ ಫೈಟ್ ಇದೆ ಸೆಕೆಂಡ್ ಪ್ಲೇಸಿಗೆ. ಕೊನೆಗೆ ವೋಟ್ಸ್ ತಾನೇ ಡಿಸೈಡ್ ಮಾಡೋದು. ಸುದೀಪ್ ಸರ್ ಪ್ರತಿಯೊಬ್ಬರದು ವೋಟ್ಸ್ ನ ಅಲ್ಲಿ ಅನೌನ್ಸ್ ಮಾಡ್ತಾರೆ. ಅಲ್ಲಿ ನೀವು ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಗೆ ನನ್ ಕಡೆಯಿಂದ ನಾನು ಇಷ್ಟು ವೋಟ್ ಹಾಕಿದೀನಿ ಅನ್ನೋ ರೀತಿ ನೀವು ಅಂದ್ಕೊಬೇಕು. ಆ ರೀತಿ ನೀವು ವೋಟ್ಸ್ ಮಾಡಿರ್ಬೇಕು. ನನ್ ಕಡೆಯಿಂದ ನಾನು ಇಷ್ಟು ವೋಟ್ಸ್ ಹಾಕಿದೀನಿ. ಇವಾಗ ಸುದೀಪ್ ಸರ್ ಅನೌನ್ಸ್ ಮಾಡ್ತಾರಲ್ಲ, ಇಷ್ಟು ಮತದಲ್ಲಿ ನನ್ ಕಡೆಯಿಂದ ಇವರಿಗೆ ಇಷ್ಟು ಮತ ನಾನ್ ಹಾಕಿದೀನಿ ಅನ್ನೋ ಪ್ರೌಡ್ ಫೀಲಿಂಗ್ ನಿಮಗಿರ್ಬೇಕು. ಜಾಸ್ತಿ ಮತ ಪಡೆದಿರೋರೇ ಬಿಗ್ ಬಾಸ್ ವಿನ್ನರ್ ಆಗೋದು. ನೀವು ಯಾವ್ದಕ್ಕೂ ತಲೆ ಕೆಡ್ಸ್ಕೊಂಬೇಡಿ, ನೀವು ಸುಮ್ನೆ ವೋಟ್ ಮಾಡಿ. ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಿರೋದು ಅದಕ್ಕೋಸ್ಕರ. ಇನ್ನು ಕೇವಲ 16 ಗಂಟೆ ಬಾಕಿ ಇದೆ ಅಷ್ಟೇ. ಬೆಳಿಗ್ಗೆ 11 ಗಂಟೆಗೆ ವೋಟಿಂಗ್ ಲೈನ್ ಕ್ಲೋಸ್ ಆಗ್ತಿದೆ. ಅದಾದ್ಮೇಲೆ ನೀವು ವೋಟ್ ಮಾಡ್ಬೇಕಂದ್ರೂ ಕೂಡ ವೋಟ್ ಮಾಡೋದಕ್ಕಾಗಲ್ಲ. ವೋಟ್ ಮಾಡಿ, ವೋಟ್ ಮಾಡಿ. ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರಾದ್ರೂ ಆಗಿರ್ಲಿ, ಒಬ್ಬೊಬ್ರಿಗೆ ಒಬ್ಬೊಬ್ರು ಇಷ್ಟ ಆಗಿರ್ತಾರೆ. ಪ್ರತಿಯೊಬ್ಬರಿಗೂ ಒಬ್ಬರೇ ಇಷ್ಟ ಆಗ್ಬೇಕು ಅಂತ ಏನಿಲ್ಲ. ನಿಮಗೆ ಯಾರ ವ್ಯಕ್ತಿತ್ವ ತುಂಬಾ ಇಷ್ಟ ಆಗುತ್ತೆ, ನಿಮ್ನ ಜಾಸ್ತಿ ಎಂಟರ್ಟೈನ್ ಮಾಡಿರೋದು ಯಾರು ಬಿಗ್ ಬಾಸ್ ಕನ್ನಡ ಸೀಸನ್ 11 ಅಲ್ಲಿ, ಮತ್ತೆ ಯಾರು ಟಾಸ್ಕ್ ನ ತುಂಬಾ ಸಖತ್ತಾಗಿ ಆಡ್ತಾ ಬಂದಿದ್ದಾರೆ, ಇದನ್ನೆಲ್ಲ ಕನ್ಸಿಡರ್ ಮಾಡಿ ನೀವು ವೋಟ್ ಮಾಡಿ. Deserving contestant Bigg Boss finale ಗೆಲ್ತಾರೆ, ಖಂಡಿತ ಗೆಲ್ತಾರೆ. ನೀವ್ ಯಾರಿಗೆ ಜಾಸ್ತಿ ವೋಟ್ ಮಾಡಿರ್ತೀರಲ್ಲ ಅವರೇ ಖಂಡಿತವಾಗಿಯೂ Bigg Boss Kannada season 11 winner ಆಗೋದು. ವೋಟ್ ಮಾಡಿ. ಇನ್ನು ಕೇವಲ 16 ಗಂಟೆ ಬಾಕಿ ಇದೆ, ವೋಟ್ ಮಾಡಿ. ಮತ್ತೆ ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ನೀವು ಎಲ್ಲಿಂದ ಕಮೆಂಟ್ ಮಾಡ್ತಿದ್ದೀರಾ, ನಿಮ್ಮ ಊರು ಯಾವುದು, ನಿಮ್ಮ ಜಿಲ್ಲೆ ಯಾವುದು ಅನ್ನೋದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.